ಲೋಕಸಭಾ ಚುನಾವಣೆಯ ಫಲಿತಾಂಶದ ಮೇಲೆ ಸಿದ್ದು ಕುರ್ಚಿ ನಿಂತಿದೆ ಎನ್ನುವಂತಹ ಗುಬ್ಬಿ ಶ್ರೀನಿವಾಸ್ ಅವರ ಹೇಳಿಕೆಯನ್ನ ಈಗ ಲೇವಡಿ ಮಾಡಿದ್ದಾರೆ Pralhad Joshi. ಶ್ರೀನಿವಾಸ್ ಹೇಳಿಕೆಗೆ ಸಿದ್ದು, ಡಿಕೆಶಿ ಉತ್ತರ ಕೊಡಬೇಕು ಹೀಗಂತ ಗುಬ್ಬಿ ಶ್ರೀನಿವಾಸ್ ಹೇಳಿಕೆಯನ್ನ ವ್ಯಂಗ್ಯವಾಡಿದ್ದಾರೆ Pralhad Joshi. ಅವರ ಪಾರ್ಟಿಯಲ್ಲಿ ಆಂತರಿಕ ಕಚ್ಚಾಟ ಬಹಳ ಇದೆ. ಆಂತರಿಕ ಕಚ್ಚಾಟದಿಂದ ಸಿದ್ದರಾಮಯ್ಯಗೆ ಸಮಸ್ಯೆ ಇದೆ. ಸಿದ್ದರಾಮಯ್ಯ ಇಳಿಯೋದು ಖಚಿತ ಅಂತಿದ್ದಾರೆ ಕೇಂದ್ರ ಸಚಿವ Pralhad Joshi. ಯಾಕಂದ್ರೆ ನಾವು 28ಕ್ಕೆ 28ಕ್ಕೂ ಸ್ಥಾನವನ್ನ ಗೆಲ್ಲುವ ಗುರಿಯನ್ನ ಹೊಂದಿದ್ದೇವೆ. ಬಿಜೆಪಿ 28 ಗೆಲ್ಲೋದ್ರಿಂದ ಸಿದ್ದರಾಮಯ್ಯ ಇಳಿಬೇಕಾಗತ್ತೆ ಅಂತ ಲೇವಡಿ ಮಾಡಿದ್ದಾರೆ Pralhad Joshi.
ಇಳಿಯೋದು ಖಚಿತ ಅಷ್ಟೇ. ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿ 28ಕ್ಕೆ 28 ಸ್ಥಾನವನ್ನು ಗೆಲ್ಲುವ ಗುರಿ ಇಟ್ಕೊಂಡು ನಾವು ಹೊರಟಿದ್ದೇವೆ. ನಾವು ಅಂದ್ರೆ JDS BJP alliance, ಅದರಲ್ಲಿ ಯಾವ ರೀತಿ ಗುಜರಾತ್ದಲ್ಲಿ, ಮಧ್ಯಪ್ರದೇಶದಲ್ಲಿ, ರಾಜಸ್ಥಾನದಲ್ಲಿ ಕಳೆದ ಬಾರಿ ಔಟ್ ಆಫ್ ಔಟ್ ಆಗಿತ್ತು, ಆ ರೀತಿ BJPಯಲ್ಲೂ ಆಗ್ತದೆ. ಸಿದ್ದರಾಮಯ್ಯನವರು ಇಳಿಬೇಕಾಗತ್ತೆ. ಅವ್ರ ಪಾರ್ಟಿಯಲ್ಲಿ ಹೆಂಗೆ ನಿರ್ಣಯ ಇದ್ದರೆ ನಾವೇನು ಅವ್ರು ಇಳಿಬೇಕಾಗತ್ತೆ, ನಾವೇನು ಆಗ್ರಹ ಮಾಡೋದಿಲ್ಲ. ಅವರು ಅಕಸ್ಮಾತಾಗಿ ಅವ್ರ ಪಾರ್ಟಿಯೊಳಗೆ ಕಮ್ಮಿ ಬಂದ್ರೆ ನಿರ್ಣಯ ಅವರು ಮತ್ತೆ ಇಳಿಬೇಕಾಗತ್ತೆ ಅಷ್ಟೇ.
ಸರ್, ಅವ್ರಿಗೆ ಅಂದ್ರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.